ಕಿವಿ ನೋವು ಬರುವಂಥದ್ದು, ತಲೆ ಸುತ್ತು ಬರುವಂಥದ್ದು. ಕಿವಿನಲ್ಲಿ ಡ್ರೈನೆಸ್ ಜಾಸ್ತಿ ಆದಾಗ ಬರುವಂಥದ್ದೇ ಕಿವಿ ನೋವು, ಜೊತೆಗೆ ಈ ತಲೆ ಸುತ್ತು. ಈ ಬಿಸಿಲಿನ ತಾಪದಲ್ಲಿ ಸಾಕಷ್ಟು ಜನರ ಕಂಪ್ಲೇಂಟ್ ಅಂದ್ರೆ ಕಿವಿ ನೋವು ಬರುವಂಥದ್ದು. ಇನ್ನಷ್ಟು ಜನರ ಕಂಪ್ಲೇಂಟ್ ಅಂದ್ರೆ ತಲೆ ಸುತ್ತು ಬರುವಂಥದ್ದು. ತಲೆ ಸುತ್ತಲ್ಲಿ ಕಣ್ಕತ್ಲಾಗುತ್ತಾ ಅಂದ್ರೆ ಇಲ್ಲ, ಆದ್ರೆ ಸುತ್ತ ಇರೋದು ತಿರುಗ್ತಾ ಇರುತ್ತೆ ಅಂತ ಎಲ್ಲಾರು ಹೇಳ್ತಾರೆ. ಇದಕ್ಕೂ ಕಿವಿ ನೋವಿಗೂ ಸಂಬಂಧ ಇದೆ. ಕಿವಿನಲ್ಲಿ ಡ್ರೈನೆಸ್ ಜಾಸ್ತಿ ಆದಾಗ ಬರುವಂಥದ್ದೇ ಕಿವಿ ನೋವು, ಜೊತೆಗೆ ಈ ತಲೆ ಸುತ್ತು. ಕಿವಿ ನೋವು ಇದ್ದೂ ತಲೆ ಸುತ್ತು ಬರ್ಬೋದು, ಇಲ್ದಲೆ ಕೂಡ ತಲೆ ಸುತ್ತು ಅನ್ನುವಂಥದ್ದು ಬರ್ಬೋದು. ಇದಕ್ಕೆ ಆಗುವಂತಹ ಕಾರಣ ಅಂದ್ರೆ ಒಂದು ವಾತ ಹೆಚ್ಚಾಗುವಂಥದ್ದು. ಈಗ ಬಿಸಿಲಿನ ತಾಪಕ್ಕೆ ನಾವು ಒಂದು ಎಸಿನಲ್ಲೋ ಅಥವಾ ಫ್ಯಾನಲ್ಲೋ ಕಂಟಿನ್ಯೂ ಇರೋದ್ರಿಂದ ಡಿಹೈಡ್ರೇಷನ್ ಲೆವೆಲ್ ಹೆಚ್ಚಾದಾಗ ಸೆನ್ಸ್ ಆರ್ಗನ್ಸ್ ಅಲ್ಲೂ ಡಿಹೈಡ್ರೇಷನ್ ಆಗುತ್ತೆ. ಅದರಲ್ಲೂ ತುಂಬಾ ಮುಖ್ಯವಾಗಿ ಕಿವಿನಲ್ಲಾಗುತ್ತೆ. ಕಿವಿನಲ್ಲಿ ಆದಾಗ ನಮಗೆ ಅದು ಬ್ಯಾಲೆನ್ಸ್ ತಪ್ಪಿ ತಲೆ ಸುತ್ತು ಕಾಣಿಸ್ಕೋತಾ ಹೋಗುತ್ತೆ. ಇದಕ್ಕೆ ಮುಖ್ಯವಾಗಿ ಮಾಡ್ಬೇಕಾಗಿರೋದು ಹೈಡ್ರೇಷನ್, ಹೆಚ್ಚಾಗಿ ನೀರಿನ ಅಂಶ ಇರುವಂತಹ ಲಿಕ್ವಿಡ್ಸ್ ಅನ್ನ ತಗೋತಾ ಹೋಗುವಂಥದ್ದು. ಅದರ ಜೊತೆಗೆ ಕಿವಿಗೆ ಎಣ್ಣೆ ಹಾಕುವಂಥದ್ದು, ಕೊಬ್ಬರಿ ಎಣ್ಣೆ ಇಲ್ಲ ಆಯುರ್ವೇದ ಅಂಗಡಿಗಳಲ್ಲಿ ನಿಮ್ಗೆ ಬಿಲ್ವ ತೈಲ ಅಂತ ಸಿಗುತ್ತೆ, ಅದನ್ನ ಒಂದೊಂದು ತೊಟ್ಟು ಹಾಕ್ತಾ ಹೋದ್ರು ಈ ತಲೆ ಸುತ್ತು ಸರಿಯಾಗುತ್ತೆ, ಕಿವಿ ನೋವು ಕೂಡ ಸರಿಯಾಗುತ್ತೆ. ಇನ್ನ ಪಾನೀಯ ಅಂತ ಬಂದಾಗಂತೂ ಹೊರಗಡೆ ಸಿಗುವಂತ ಯಾವುದೇ ಪ್ಯಾಕ್ ಫುಡ್ಸ್, ಪ್ಯಾಕ್ ಜ್ಯೂಸಸ್ ಖಂಡಿತ ಅಲ್ಲ, ಮನೆಯಲ್ಲೇ ಮಾಡುವಂತಹ ಸುಲಭವಾಗಿ ಮಾಡ್ಕೋಬಹುದಾದಂತಹ ಪಾನೀಯಗಳು. ಇನ್ನೊಂದು ಮುಖ್ಯವಾಗಿ ಈ ಬಿಸಿಲಿನ ತಾಪದಲ್ಲಿ ಕಾಣಿಸ್ಕೊಳ್ಳುವಂಥದ್ದು ಮಸಲ್ ಕ್ರಾಂಪ್ಸ್, ಕಾಲು ಮಸಲ್ ಹಿಡ್ಕೊಳ್ಳುವಂಥದ್ದು ಅಥವಾ ಕೈ ಭುಜ ನೋವು ಬರುವಂಥದ್ದು, ಇಲ್ಲ ಹೊಟ್ಟೆ ಹಿಡ್ಕೊಳ್ಳುವಂಥದ್ದು, ಹೊಟ್ಟೆ ಮಸಲ್ ಹಿಡ್ಕೊಂಡು ಹೊಟ್ಟೆ ನೋವು ಅಂತ ಬಳಲುವಂಥದ್ದು ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ. ಅದರಲ್ಲೂ ಹೆಣ್ಮಕ್ಳಲ್ಲಂತೂ ಈ ಸಮಯದಲ್ಲಿ ಋತು ಕಾಲ ಬಂದಾಗ ವಾಂತಿ ಮಾಡ್ಕೊಳ್ಳೋದು ಹೆಚ್ಚಾಗ್ತಾ ಹೋಗುತ್ತೆ. ಸೊ ಇಲ್ಲಿ ಕೂಡ ಅಷ್ಟೇ, ನಾವು ಬಿಸಿಲಿನ ತಾಪಕ್ಕೆ ಬೇಕಾಗಿರುವಂತಹ ಫ್ಲೂಯಿಡ್ಸ್ ಅನ್ನ ಜಾಸ್ತಿ ಮಾಡ್ತಾ ಹೋದಾಗ ಈ ಎಲ್ಲಾ ಸಮಸ್ಯೆಗಳು ಕ್ರಾಂಪ್ಸ್ ಇಂದ ದೂರ ಆಗೋದಕ್ಕೆ ಸಾಧ್ಯ ಆಗುತ್ತೆ. ಮತ್ತೊಂದು ವಾಂತಿ ಭೇದಿ. ಕಾಲರಾ ಟೆಸ್ಟ್ ಮಾಡಿದಾಗ ಗೊತ್ತಾಗ್ಬೋದು, ಆದ್ರೆ ಎಷ್ಟೋ ಸಲ ಸಣ್ಣ ಪುಟ್ಟ ವಾಂತಿ ಭೇದಿಗೆ ನಾವಂದ್ರೆ ಟೆಸ್ಟ್ ವರ್ಗೂ ಹೋಗಿರೋದೇ ಇಲ್ಲ, ಆದ್ರೆ 4-5 ದಿನ ಅನುಭವಿಸ್ತಾ ಹೋಗಿರ್ತೀವಿ. ಸೊ ಈ ರೀತಿಯಾದಂತಹ ವಾಂತಿ ಭೇದಿ, ಏನೋ ಹೊರಗಡೆ ಹೋಗಿದ್ವಿ, ನಿನ್ನೆ ರಾತ್ರಿ ತಿಂದ್ವಿ, ಲೂಸ್ ಮೋಷನ್ ಶುರುವಾಯ್ತು, ವಾಂತಿ ಶುರುವಾಯ್ತು ಅನ್ನುವಂಥದ್ದು ಅಷ್ಟೇ ಅಲ್ಲ, ಅದಕ್ಕೆ ಕಾರಣ ಒಂದೇ ದಿನದ್ದಿರಲ್ಲ, ಸಾಕಷ್ಟು ದಿನಗಳು ನಾವು ಈ ಅಂದ್ರೆ ಅತಿ ಹೆಚ್ಚು ಏನಂತೀವಿ ಹೆವಿ ಡೈಜೆಸ್ಟಿವ್ ಅಂದ್ರೆ ಡೈಜೆಷನ್ಗೆ ಹೆವಿ ಇರುವಂತಹ ಆಹಾರಗಳನ್ನ ತಗೋತಾ ಹೋದಾಗ, ಸರಿಯಾಗಿ ಡೈಜೆಷನ್ ಆಗಿಲ್ಲ ಅಂದಾಗ, ತುಂಬಾ ಹೆಚ್ಚು ಮಸಾಲ, ಖಾರ, ಗ್ರೇವಿ ಎಲ್ಲ ಇರುವಂಥದ್ದನ್ನ ತಗೊಂಡಾಗ, ಪ್ರಾಸೆಸ್ಡ್ ಫುಡ್ಸ್ ಅನ್ನ ಅತಿ ಹೆಚ್ಚಾಗಿ ತಿಂದಾಗ ಈ ರೀತಿ ವಾಂತಿ ಆಗುತ್ತೆ, ಅದು ಅಜೀರ್ಣ ಆಗಿ ಬೇದಿ ಕೂಡ ಆಗ್ತಾ ಹೋಗುತ್ತೆ.
ಇದೆಲ್ಲದನ್ನು ಸರಿ ಮಾಡ್ಬೇಕು ಅಂತಂದ್ರೆ ನೀವು ತಗೊಳ್ಳುವಂತಹ ಆಹಾರನ ಮೊದಲು ಇಲ್ಲಿ ಸರಿ ಮಾಡ್ಕೊಳ್ಳಿ. ಮಸಾಲೆ, ಖಾರ, ಗ್ರೇವಿ ಇರುವಂಥದ್ದು ಎಲ್ಲನೂ ಬಿಡಿ. ಹೊರಗಡೆ ಸಿಗುವಂತಹ ಎಲ್ಲ ಪ್ರಾಸೆಸ್ ಫುಡ್ಸು, ಬೇಕ್ರಿದು, ಪಾನಿಪುರಿಗಳು ಅಂಥದನ್ನೆಲ್ಲ ಬಿಡಿ. ಮನೆಯಲ್ಲಿ ಮಾಡುವಂಥ ಆಹಾರಕ್ಕೆ ಬನ್ನಿ. ಅದರಲ್ಲೂ ಮಧ್ಯಾಹ್ನ ಊಟಕ್ಕೆ ಮಜ್ಜಿಗೆ ಅನ್ನ ತುಂಬಾ ಒಳ್ಳೇದು, ಹುಳಿ ಇಲ್ದಲೇ ಇರುವಂಥದ್ದು. ಇಲ್ಲ ಅಂದ್ರೆ ಲೈಟ್ ಆಗಿ ಅನ್ನ ರಸಮು, ಅನ್ನ ಮಜ್ಜಿಗೆ ಆ ರೀತಿ ಕೂಡ ತಗೋಬಹುದು. ತುಂಬಾ ಹೆವಿ ಊಟ ಮಧ್ಯಾಹ್ನ ಮಾಡಿದ್ರೆ ಅದು ಕೂಡ ಅಜೀರ್ಣ ಆಗಿ ಈ ರೀತಿ ವಾಂತಿ ಭೇದಿ ನಿಮ್ಗೆ ಶುರುವಾಗ್ತಾ ಹೋಗುತ್ತೆ. ಇದೆಲ್ಲದರ ಜೊತೆಗೆ ಮಧ್ಯ ಮಧ್ಯ ಅಂದ್ರೆ ನೀವು ಬೆಳಗ್ಗೆ ತಿಂಡಿ ಮತ್ತೆ ಮಧ್ಯಾಹ್ನ ಊಟದ ಮಧ್ಯೆ 2 ಲೋಟ ಪಾನೀಯ, ಮಧ್ಯಾಹ್ನ ಊಟ ರಾತ್ರಿ ಊಟದ ಮಧ್ಯ 2ರಿಂದ 3 ಲೋಟದಷ್ಟು ಪಾನೀಯ ಕುಡಿಯೋದು ತುಂಬಾ ಮುಖ್ಯ. ಯಾವ ಪಾನೀಯ ಅಂತ ಅಂದಾಗ ಕಫ ವಾತ ಎರಡನ್ನೂ ಕಂಟ್ರೋಲ್ ಮಾಡುವಂಥದ್ದು, ಹಾಗೆ ಪಿತ್ತನ ಹೆಚ್ಚು ಮಾಡ್ದಲೇ ಇರುವಂಥದ್ದು. ಸೊ ತಣ್ಣಗಿರೋ ಜ್ಯೂಸು, ತಣ್ಣಗಿರೋ ಐಸ್ ಕ್ರೀಮು ಖಂಡಿತ ನಿಮ್ಗೆ ಯಾವುದೇ ರೀತಿಯಾದಂತಹ ಪರಿಹಾರ ಕೊಡೋದಿಲ್ಲ. ಮಿಲ್ಕ್ ಶೇಕ್ ಕೂಡ ಕೊಡಲ್ಲ, ಕಾಫಿ, ಟೀ, ಹಾಲು ಕೂಡ ಈ ಸೀಸನ್ ಅಲ್ಲಿ ನಿಮ್ಗೆ ಕೊಡೋದಿಲ್ಲ. ಅದು ಆರೋಗ್ಯಕ್ಕೆ ಒಳ್ಳೇದಾಗಿದ್ರು ಕೂಡ ಇಲ್ಲಿ ನಿಮ್ಗೆ ಕೊಡುವಂಥದ್ದು ಪಾನೀಯಗಳು ಮಾತ್ರ. ಈ ಬಿಸಿಲಿನ ತಾಪಕ್ಕೆ ಪಿತ್ತ ಹೆಚ್ಚಾಯ್ತು ಅಂತ ನಾವು ತಂಪಾಗಿರುವಂಥದ್ದು ಏನಾದ್ರು ಅಂದ್ರೆ ತಣ್ಣಗಿರೋದು ಕುಡಿಯೋದು ತಿನ್ನೋದು ಮಾಡಕ್ ಹೋದ್ರೆ ಕಫ ಹೆಚ್ಚಾಗುತ್ತೆ. ಕಾರಣ ಇದು ವಸಂತ ಕಾಲ. ವಸಂತ ಕಾಲದಲ್ಲಿ ನ್ಯಾಚುರಲ್ ಆಗಿ ಕಫ ಹೆಚ್ಚಾಗೇ ಆಗುತ್ತೆ. ಇನ್ನ ಈ ಕಫ ಪಿತ್ತದ ಮಧ್ಯೆ ಖಂಡಿತ ವಾತ ಜಾಸ್ತಿ ಆಗಿ ನಮಗೆ ನಿದ್ರೆ ಸರಿಯಾಗಿ ಬರೋದಿಲ್ಲ, ಮೈಕೈ ಎಲ್ಲ ಹಿಡ್ಕೊಳ್ಳೋ ಅಂಥದ್ದು, ಕ್ರಾಂಪ್ಸ್ ಅಂತ ಹೇಳ್ತೀವಲ್ಲ ಅದು. ರಾತ್ರಿ ಆದ್ರೆ ಎಷ್ಟೋ ಜನಕ್ಕೆ ಪೂರ್ತಿಯಾಗಿ ಕಾಲ್ ಚಾಚಕ್ಕೆ ಆಗಲ್ಲ, ಚಾಚಿದ್ರೆ ಹಿಡ್ಕೊಂಡ್ ಬಿಡುತ್ತೆ. ಈ ರೀತಿ ಆಗುವಂತಹ ಸಮಸ್ಯೆಗಳು ಹೀಗೆ ಸಾಕಷ್ಟು ಕಾಣಿಸ್ಕೊತಾ ಹೋಗುತ್ತೆ. ಎಲ್ಲದಕ್ಕೂ ಕಾರಣ ಏನು ಗೊತ್ತಾ? ಡಿಹೈಡ್ರೇಷನ್, ನಿಮ್ಮ ದೇಹದ ನೀರಿನ ಅಂಶ ಕಡಿಮೆ ಆಗೋದು.